ಯಾರು ಹೇಳಿ ನೀವು?
ಯಾರು ಹೇಳಿ ನೀನು?
ಹಾ,
ಈ ಒಣೆ ಎಲ್ಲ ತಿರ್ಗಾ ಕುಡಿಯೋ ಸ್ಟಾರ್ಟ್ ಮಾಡ್ಕೊಂಬಿಡೈತೆ ನರಸಿಂಹಣ್ಣ.
ನಿಮ್ ಹೆಸರು ಏನ್ ಹೇಳ್ರಿ?
ಅಯ್ಯೋ ಹೋಗತ್ತ, ಈ ಅಣ್ಣ ತಿರ್ಗಾ ಕುಡಿಯೋ ಸ್ಟಾರ್ಟ್ ಮಾಡ್ಕೊಂಬಿಡೈತೆ ಕಣ್ರಿ.
ಅಲ್ಲಲ್ಲ, ಯಾರು? ವೆಂಕಟೇಶ್ ರುದ್ರೇಶ?
ನಾನ್ ರುದ್ರೇಶ್ ಕಣ.
ನಾನ್ ತಿರ ಕುಡಿಯ ಸ್ಟಾರ್ಟ್ ಮಾಡಿದಿನ.
ಮತ್ತೀಗ ತಿರ್ಗಾ ಯಾರು ಅಂತೀಯ ಅದಕ್ಕೆ?
ಹೂವು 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 ಎಲ್ಲ ಹಾಕಿದ್ರಿ ನೀವು?
ಹೂವ ತರಕ್ಕೆ ಮಾರ್ಕೆಟ್ಗೆ.
ರೇ, ಯಾಕೆ ಅಂತ ಸುಳ್ಳು ಹೇಳ್ತೀರಿ? ನಿಮ್ ಮನೆ ನಿಮ್ ಎಷ್ಟು 2 ವರ್ಷ ಆತಲ್ಲ.
ಏನ್ 2 ವರ್ಷ ಆಯ್ತಲ್ಲ ದುಡ್ಡು ಇಸ್ಕೊಂಡ?
ಹಾ,
ಯಾಕಾರ ಅಮ್ಮನ್ ತೋಲ್ ಬಡ್ಡಿ ಕೊಟ್ಟಿಲ್ವಾ?
ನಿಮ್ಮ ಅವ್ವನ್ ತುಳ್ ಕೊಟ್ಟಿದ್ಯಾ? ನಿಮ್ಮ ನೀವು ನನ್ನ ಮಕ್ಳಿಗೆ ಫೋನ್ ಮಾಡಿ ಈಗ ಎಚ್ಚರಿಕೆ ಆತ ನಿನ್ಗೆ?
ಅಯ್ಯೋ, ಹಾಲ್ ಕರಿಬೇಕಾಯ್ತಲ್ಲ, ಅಲ್ಲೇ 7:30 ಆಯ್ತು ಎದ್ದೆ.
ಆ
ಹಾಲ್ ಕರಿಬೇಕಾಯ್ತು, 7:30 ಆಗಿತ್ತಲ್ಲ ಬೆಳಿಗ್ಗೆ.
ಈಗ ಅಲ್ಲಿ 7:30ನಾ?
ಅಲ್ಲೇ ಕೋಳಿ ಕೂಗಿ ಎಷ್ಟೊತ್ತಾಯ್ತಲ್ಲ, ಅಲ್ಲೇ ಬೆಳಿಗ್ಗೆ 7:30 ಹಾಲಿನ ಗಾಡಿ ಬಂದೈತೆ.
ನಿಮ್ಮ ತುಳ್ಳಿಗ್ ತುಣ್ಣೆ ತಾಯಿನಾಕೆ ನನ್ನ ಮಕ್ಳನ್ನ ಯಾರನ್ನ ಉತ್ತಮರು ಅಂತಾರೆ ಅವ್ರನ್ನ.
ಅಲ್ಲೇ ಹಾಲ್ ಕರಿತಾ ಇದೀನಿ ಬೆಳಗ್ಗೆ, ಬೆಳಕರ್ದೈತೆ ಅಲ್ಲೇ 7:30. ನೀನ್ ಈಗ ಎದ್ದಿದ್ದೀಯ?
ತುಳು ಕರಿ ನಿಮ್ಮ ಅಮ್ಮ ದೆಂಗ್ಸದ್ ನೀನ್ ತಾಯಿನಾಕೆ ದುಡ್ಡು ಕೊಡ ನೀನು
ದುಡ್ಡು
ತಾಯಿನ ಹಾಲ್ ಕರಿತಾ ಇದೆಯಾ ಅಲ್ಲೇ? ನಿಮ್ಮ ಅಮ್ಮ ತುಳ್ಳಿಗ್.
ಹಲೋ ಯಾಕಂತ ಫೋನ್ ಕಟ್ ಮಾಡಿದೆ?
ಹಲೋ, ಸ್ವಿಚ್ ಆಫ್ ಆಗ್ತಾ ಐತೆ.
ಆಗ್ಲಿ ಬಿಡು, ನಾನ್ ಮಾಡತಕ್ಕ ನಾನ್ ಮಾತಾಡ್ತಿರ್ಬೇಕ ಸ್ವಿಚ್ ಆಫ್ ಆಗಲ್ಲ ಕಣೋ.
ಹ್ಮ್ ಹ್ಮ್
ಆಯ್ತೇನು?
ಹಾ,
ಅಮ್ಮಂಗೆ ನಿನ್ನ ಹೆಂಡತಿಗೆ ಹೇಳು, ನಾ ಏನಾದ್ರು ಮನೆ ಮದ್ದು ಮಾಡ್ಕೊಡು ಅಂತ, ಔಷಧಿ, ಆಯುರ್ವೇದಿಕ್ ಔಷಧಿ ತಲೆನೋವಿಗೆ.
ಅದೇ ನಮ್ಮ ಹೇಳಿದ್ರು ಸ್ವಾಮಿ, ನಮ್ಮ ಆತ ನಮ್ಮ ವಿಶ್ವಾಸ ನನ್ನ ಫ್ರೆಂಡ್ ಹೇಳಿದ್ರು ನಿಂಗೆ ಅಂತ ಮಾಡ್ಕೊಡ್ಲಿಲ್ಲ.
ನೀನು ಕರೆಕ್ಟಾಗಿ ಎಲ್ಲಡಿಕೆ ಉಗ್ದ್ಬಿಟ್ಟು ಮಾತಾಡೋ.
ಹಾ ಹೇಳಿ.
ಆಯುರ್ವೇದಿಕ್ ಔಷಧಿ ಏನಾದ್ರು ಮಾಡ್ಕೊಂಡು ಕುಡಿಯೋ ಮನೇಲಿ. ಅಮ್ಮಂಗೆ ಹೇಳೋ, ನಿನ್ನ ಹೆಂಡತಿಗೆ, ತಾಯಿಗೆ
ತಾಯಿ ತಾಯಿ ಹೇಳಿ ಸ್ವಾಮಿ, ತಾಯಿಗೆ.
ಕೊಡಪ್ಪ.
ಹಲೋ,
ಎಲ್ಲಿದ್ಯೋ?
ಯಾರು?
ನಾನ್ ರವಿ.
ಯಾರವಿ?
ಅಯ್ಯೋ,
ಅಲ್ಲ, ಅವನ್ ತಾಯಿನ ವಾಪತ್ ನಮ್ಗೆ ತಲೆ ಕೆಟ್ಟು ಹೋಯ್ತು. ನಮ್ಮ ಯಾರ್ ಮಾಡ್ರು ಭಯ ಆದಂಗ ಆಗುತ್ತೆ. ನಮ್ಮ ಬರೇ ಮಾತಾಡಿದ್ರಲ್ಲ, ಸತ್ತೋಗಿದ್ಯಾ ಆರ ತರ ನಿಮ್ಮ ಅವ್ವ ತೋಲ್ ತರನ ಅಂತ ಅಂತ ಮಾಡ್ತಾಳೆ. ಅದಕ್ಕೆ ಭಯ ಆಗ್ತೈತಿ ಫೋನ್ ಮಾಡಕ್ಕೆ.
ಯಾರಲ್ಲ?
ಯಾವ ತಾಯಿನ ಹೋಗತ್ತ ಹೋಗುತ್ತ ಮಾತ್ರೆ ಕೊಟ್ಟಾಗ ಇದು ಬರೇ ಇದೇ ಮರಿ ಅರ್ಧ ಹೊತ್ನಾಗ ಸರ್ವತ್ನಾಗ ನಮ್ಮನ್ನ ಹಾಕಿ ಏನ್ ಮಾಡೋದು, ಈ ಮೊಬೈಲೇ ಬೇಡ ಅನಿಸ್ಬಿಟ್ಟೈತೆ.
ನಾನು ಅವಾಗ್ಲಿಂದ ಫೋನ್ ಮಾಡ್ತಿದ್ದೀನಿ, ಬರೀ ಬಿಸಿ ಬಿಸಿ.
ಓ ಬಿಜಿ ಬಿಜಿ ಇವ್ರು ಇದು ನಾನು ಕಿತ್ ಕಿತ್ತಿಲ್ ಎಣಿಸ್ತಾ ಇದೀನಿ. ಬರೀ ಯಾರ ಮಕ್ಳ ಫೋನ್ ಮಾಡ್ತಾರೆ ಕಣ ನನಗೆ, ಯಾರೋ ನಾನ್ ಯಾಕೆ ಬಿಜಿ ಮಾಡ್ಕೊಳ?
ನಿನ್ ನಂಬರ್ ನೋಡಬಾರ್ದು, ಎತ್ತಬಾರ್ದು ಕಣ್ಲಾ.
ನಮ್ಮನ್ನ ಹಾಕಿ ಕಾಣಲ್ಲ ನನಗೆ.
ಲೌಡ್ ಸ್ಪೀಕರ್ ಯಾಕೆ ಆನ್ ಮಾಡ್ಕಂತೆ ಹೋಗ್ಲಿ ನೀನು, ಅದು ಸರಿ.
ನಿಮ್ಮಮ್ಮನ್ ಟೆನ್ಸಾಕೆ ನಿಮ್ಮಮ್ಮನ್ ನಿನ್ ತಾಯಿನ ಹಾಕಿ ಕಿವಿ ಕೇಳಲ್ಲ ಅಂತ ಒಂದ್ 150 ಸಲ ಹೇಳಿದೀನಿ, ಶಾಟ ಅಂತ ಕೇಳ್ತಾನೆ.
ಗಂಡ ದೇವ್ರ ಸಮಾನ ಅಲ್ವರ?
ದೇವ್ರಾದ್ರೆ ಏನು, ದೇವ್ರು ಮತ್ತೀಗ ನಮ್ಗೆ ತೊಂದರೆ ಕೊಡಲ್ವಾ ರಾತ್ರಿ ಹೊತ್ತು?
ಅದಕ್ಕೆ ಅಲ್ವ ನಮಗೆ ಜನ ಪ್ರಪಂಚ ಗಂಡು ಹೆಣ್ಣು ಅಂತ ಮದುವೆ ಮಾಡೋದು. ಹಾ,
ಮತ್ತೆ ನೀನು ಆಗ ನಾನು ಆಗನ್ ಬಾ.
ಅಲ್ಲ, ಒಬ್ಬರು ಮದುವೆ ಆದ್ಮೇಲೆ ಮಕ್ಳು ಮರಿ ಯಾವ ನಿಮ್ಗೆ?
ಆ
ಮಕ್ಳು ಮರಿ ಇದಾವೇನಕ್ಕ?
ಆರಿದ್ದಾವೆ, ಇನ್ನೊಂದು ಮಾಡಿವಂತೆ ಬಾ ನೀನು.
ನೀನ್ ಎಷ್ಟು ಜನ ಕೊಟ್ಟು ಸೂಳೆ ಮುಂಡಲ್ಲ ನೀನ್ ನಾವು ನಿಮ್ಮ ಅಮ್ಮನ್ನ ಮಕ್ಳು ಮರಿ ನೋಡ್ಕೊಂಡು ಅವರೇ ಗಂಡ ಅಂತ ತಿಳ್ಕೊಂಡಿರು. ಇಂಥವೆಲ್ಲ ಮಾಡಬಾರ್ದು. ಅದರಿಂದಲೇ ಕೊರೋನಾ ಪರೋನಾ ಏಡ್ಸ್ ಬಾರ್ದು ಬಂದು ನಿಮ್ಮಂತರು ನೂರಾರು ಜನ ಕಾಯಿಲೆ ತಂದಿಕ್ಕದು.
ಮಾಡಿ ತಂದಾಕು.
ಹ್ಮ್.
ಹ್ಮ್.
ನೀನ್ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ನೀನು?
ಇಲ್ಲ.
ಯಾಕೆ?
ಮನೆ,
ಏನ್ ಮನೆ?
ಊಟ,
ಹಾ.
ನಿದ್ದೆ,
ಹಾ.
ಮನೆ,
ಹಾ.
ಊಟ, ನಿದ್ದೆ.
ಹಾ. ಅಷ್ಟೇ?
ಹಾ.
ಫೈನಾನ್ಸ್ ಬಿಟ್ಟಿದ್ಯಲ್ಲ, ದುಡ್ಡಾಗ ಮನೆ ಕಟ್ಸು.
ಈ ಸಂಘ.
ಹಾ. ಆಗಿಲ್ವಣ್ಣ ಹಂಗಾದ್ರೆ?
ನರಸಿಂಹಣ್ಣಗೆ ಏನಾಯ್ತು ಗೊತ್ತಿಲ್ಲ. ನಾವು ನರಸಿಂಹರಾಜು.
ಅದೇ BN Narasimharaju late Narasiyappa
Ballapura.
ಹ್ಞೂ, ಬಳ್ಳಾಪುರ.
ಹಾ, ಕರೆಕ್ಟ್, ನಾನೇ.
ಕರೆಕ್ಟ್. ಓ ಕರೆಕ್ಟ್ ಕರೆಕ್ಟ್. ಓ ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ ಬದುಕೈತೆ,
ನಾನೇ.
ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ.
ಸ್ವಲ್ಪ ತಿಂಡಿ ತಿಂದೇನಪ್ಪ?
ಹಾ ಅಂಕಲ್.
ಸ್ಕೂಲ್ ಹೋಗಿ ನೀನು. ಆಟ ರೀತಿಲಿ ಆಡಿ ಬಾಡ್ ತಿನ್ನೋದ್ ಕಲ್ತೆ ನಂಗೆ. ಆಟ ಆಡಕ್ ಹೋಗ್ಬೇಡ, ಮೊಬೈಲ್ನಾಗ ಆಟ ಆಡಕ್ ಹೋಗ್ಬೇಡ, ತಿಕ್ಕಿ ಹಿಡಿದಿದ್ ಮೊಬೈಲ್ನಾಗ ಆಟ ಆಡಿರಿ.
ನರಸಿಂಹಣ್ಣ ಅಂಕಲ್,
ಓ
ನೀವು ಸತ್ತಾಗಿದ್ದೀರಾ ಅಂದಿದ್ರು ನನ್ಗೆ ಗೊತ್ತು. ನಮ್ಮ ಅಂಕಲ್ ಸಾಯಲ್ಲ ಇಷ್ಟು ಬೇಗ. ಅವ್ರು ಇಷ್ಟು ಇನ್ನೂ ಎಷ್ಟು ಜನ ಮನೆ ಹಾಳು ಮಾಡಬೇಕು, ಆಮೇಲೆ ಸಾಯೋದು.
ಪಾಪ, ನಿನ್ನ ಹೆಸರೇನಪ್ಪ?
ಶೈಲಜಾ.
ಏನ್ ಸಮಾಚಾರ, ತಿಂಡಿ ಆಯ್ತನಮ್ಮ?
ಹ್ಞೂ ಅಂಕಲ್, ನಮ್ಮ ಮನೆಗೆ ಬರಲ್ವಾ ಅಂಕಲ್?
ಏ ಇಲ್ಲಮ್ಮ, ಏನಕ್ಕೆ ಬರಕ್ ಹೋಗ ನಾನು ಹಿಂಗೆ ಅತ್ತ ಇತ್ತ ಓಡಾಡ್ಕೊಂಡು ಮನೆಗೆ ಏನಕ್ಕೆ ಬರಕ್ ಹೋಗ ನಾನು. ಇದು ಯಾವ ಊರು ಹೇಳಿ ನಿಮ್ದು?
ನಂದು ಬಿದ್ರುಕಟ್ಟೆ.
ಬಿದಿರ್ಕಟ್ಟೆ ಕಾವಲ್ಲ, ಅದೇ ಎಚ್ಚೆ ಎಲ್ಲ ಆಗ್ತಾ ಐತಲ್ಲ.
ಹ್ಞೂ.
ಏನಪ್ಪ ಸಮಾಚಾರ? ನಿಮ್ಮ ಅಪ್ಪಾಜಿ ನಿಮ್ಮ ಅಮ್ಮ ಎಲ್ಲ ಚೆನ್ನಾಗವ್ರ?
ಅಪ್ಪಾಜಿ ಗಾಡಿಗೆ ಹೋಗಿದ್ದಾರೆ.
ಹಾ.
ನೀನ್ ನಮ್ಮಮ್ಮ ಒಂದೇ ಇತ್ತು ಬರ್ತೀರಾ ಅಂತ ಅಮ್ಮ ಕೇಳು ಅಂತು.
ಹಾ.
ಅಮ್ಮ ಒಂದೇ ಐತಂತೆ, ಬರ್ತೀರಾ ಮನೆಗೆ?
ಹಾ. ಯಾಕೆ ಹುಷಾರಿಲ್ವಾ?
ಅಲ್ಲ, ನಮ್ಮ ಮನೆಗೆ ಕೇಕ್ ತಗೊಂಡ್ ಬರ್ತೀರಾ?
ಯಾಕೆ ಹುಷಾರಿಲ್ವಾ ನಿಮ್ಮ ಅಮ್ಮರಿಗೆ?
ಹುಷಾರೈತೆ.
ಹಾ.
ಅಲ್ಲ, ಕರಿ, ಅಪ್ಪ ಇಲ್ವಲ್ಲ, ನರಸಿಂಹ ಅಂಕಲ್ನ ಫೋನ್ ಮಾಡಿ ಕರಿ ಅಂತು.
ಹಾ.
ಅದಕ್ಕೆ ಕೇಕ್ ತಗೊಂಡ್ ಬನ್ನಿ ಅಂಕಲ್ ನಂಗೆ.
ಹಾ ಹಾ ಹಾ.
ಕೇಕ್ ತಗೊಂಬಿಟ್ಟು ಬನ್ನಿ ನನಗೆ.
ಏನಕ್ಕೆ?
ನಮ್ಮ ಅಮ್ಮಂಗೆ ತಿನ್ನಕ್ಕೆ, ನಂಗೆ ತಿನ್ನಕ್ಕೆ.
ನಿಮ್ಮ ಅಪ್ಪಾಜಿಗೆ ಫೋನ್ ಮಾಡಂಗ ನಮ್ಮ ನಾ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಹ್ಞೂ, ನೀನು ನಮ್ಮ ಅಪ್ಪಾಜಿ ಇದ್ದಂಗೆನೆ.
ಓಯ್.
ಆ.
ಅಪ್ಪಾಜಿ ಅಲ್ಲ, ಅಂಕಲ್.
ಅದೇನೆ, ಅಪ್ಪಾಜಿ ಇದ್ರು ಅಂಕಲ್ ಅಂತ ಅಂದ್ರು ನೀವು ಅಪ್ಪಾಜಿ ಇದ್ದಂಗೆನೆ. ಅಮ್ಮ ಹೇಳ್ಕೊಟ್ಟಿದ್ದೆ ಆ ಥರ.
ಏನಂತ?
ಅವರು ಅಪ್ಪಾಜಿ ಅಂತಾನೆ ಕರಿಯಪ್ಪ, ನರಸಿಂಹ ಅಂಕಲ್ಗೂ ಅಪ್ಪಾಜಿ ಅಂತಾನೆ ಕರಿಯ. ಅಪ್ಪಾಜಿ,
ಓ,
ಅಪ್ಪಾಜಿ.
ನೀನ್ ಅನ್ಬಾರ್ದಮ್ಮ, ನಿಮ್ಮ ಅಪ್ಪರಿಗೆ ಫೋನ್ ಮಾಡು.
ಇಲ್ಲ ಅಂಕಲ್, ನೋಡ ಅಪ್ಪಾಜಿ, ನರಸಿಂಹ ಅಪ್ಪಾಜಿ. ನಾನು ಪ್ರೀತಿಯಿಂದ ಪಪ್ಪ ಅನ್ಲಾ? ಆ? ಪ್ರೀತಿಯಿಂದ ಪಪ್ಪ ಅನ್ಲಾ?
ಯಾಕೆ?
ನಾನು ಇನ್ನು ಪಾಪು ಅಲ್ಲ, ನನ್ಗೆ ಅಲ್ಲೇ 38 ವರ್ಷ.
38 ವರ್ಷ?
ಹ್ಞೂ.
ಯಾವ ತಾಯಿನ ಯಾವ ಏನಪ್ಪ ಈ ಕತೆ? ನನಗೆ ಹತ್ರ ಬಂದೈತೆ ತಿಕ್ಲು. ಹಾ, ಏನ್ ಹಿಂಗಾದ್ರೆ ಏನ್ ಮಾಡೋಣ ನಾವು? ಒಬ್ರು ಮಾತಾಡಿಸಂಗ ಆಗಿ ಹೋದ್ರು ನನ್ನ ಜನ ಒಂಟಿಯಾಗಿ ಹೋದೆ ನಾನು.
ಅಪ್ಪಾಜಿ.
ಪುಣ್ಯ.
ಹಲೋ.
ಹಲೋ,
ಎಲ್ಲಿದ್ದೀರಾ ಅಂದ್ರೆ?
ಇದು ಯಾರು ಹೇಳು?
ನಾನ್ರಿ ಲಲ್ಲಿ. ಹಲೋ,
ಇಲ್ಲಿ ಇವ್ರು ಯಾರೋ ಸಾಹೇಬ್ರುಗಳು ಈಗ ಮಂಗಳೂರು ಕಡೆ ಅವ್ರೆ.
ಎಲ್ಲಿ?
ಇಲ್ಲಿ ಅದು ಇದು ಎತ್ತಿನ ಹೊಳೆ ಮಾಡ್ಸಕ್ ಬಂದವ್ರ ಕೆಲಸ.
ಹಾ.
ಅವ್ರು ಕರ್ಕೊಂಬಂದ್ ನಿಮ್ಮ
ಹಲೋ.
ಮತ್ತೆ ನಮ್ಮ ಮನೆ ಇವಾಗ ನಮ್ಮ ಮನೆಗೆ ಹಾಕಿ ಹಾಕಿ ಜಗಳ ಆಡಿ ಕಳ್ಸೋದು ಬಸ್ ಸ್ಟ್ಯಾಂಡ್ ಮನೆ ಕಂಡಿದ್ದೀರಿ. ನಿಮ್ಮ ಅವ್ವ ತುಲ್ಲ ಕ್ಯಾ ಮುಂಡೆ
ನೋಡು ಅಂದ್ರೆ,
ಈ ಶಾಪಕ್ಕೆ ಕರ್ಕೊಂಬಂದು ಕೇಸ್ಬಿಡ್ತೀನಿ.
ನೋಡು ಅಂದ್ರೆ, ನೋಡು, ನನ್ನ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ ಎದೆ ನೋವು ಸ್ಟಾರ್ಟ್ ಆಗಿದೆ, ನಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಹಾ, ಅದಕ್ಕೆ
ನೀನು ಯಾವಾಗ ಬರ್ತೀನಿ, ನಾನು ಯಾವಾಗ ನೀನು ನೋಡ್ತೀನಿ ಅನ್ಸ್ಬಿಡೈತೆ.
ಇಲ್ಲಿ ನಮ್ಮ ಮನ್ಯಾಗ ನಮ್ಮ ಹೆಂಗಸರು ಕಸಿ ಪರಿಕೆತಾರ ನಿಮ್ಮ ತುಳು ಕೇಶವ್ರು ನನ್ನ.
ಹ್ಞೂ, ಯಾಕೆ?
ಹಾಂ,
ಇಲ್ಲಿ ನಮಗೆ ಚಳಿ ಆಗೈತಲ್ಲ, ವೆದರ್ ಚೇಂಜ್ ಆಗೈತಲ್ಲ, ಚಳಿ ಆಗ ನಾನು ಯಾರ ಜೊತೆ ಮನಿಕಂಡ್ಲಿ?
ನಿಮ್ಮ ಅವ್ವ ತುಳ್ನೆ ಕೂಡ ಹೋಗಿ.
ನೀನು ಅವ್ರ ಜೊತೆ ಮನಿಕಂತೀಯ, ಅಕ್ಕನ ಜೊತೆ. ನನ್ನ ಜೊತೆ ಯಾರು ಮನಿಕಂತಾರೆ ಹೇಳು?
ಅದಕ್ಕೆ ಯಾವ್ದಾರ ಸರಿಯಾದ ಒಂದು ನಾಯಿ ನೋಡಿ ಕತ್ತೆ ನೋಡ್ಕೊಂಬಿಡು.
ಈ ನಾಯಿಗಿಂತ ಚೆನ್ನಾಗಿದ್ಯಾ ನೀನೇ ಅಂತ ತಾನೇ ನಾನು ನಿನ್ನ ಹತ್ರ ನಿನ್ನ ಇಷ್ಟಪಟ್ಟಿದ್ದು.
ಇಲ್ಲಿ ನಮ್ಮ ಮಕ್ಕಳು ಮದುವೆಗೆ ಬಂದವ್ ನಿಮ್ಮ ಅವ್ವ ಕೇಸ್ತಾರಲ್ಲಿ, ನಾನು ಬಂದ.
ಏಯ್, ಯಾರು ನೀನು? ಇಲ್ಲ ನಿಮ್ಮ
ಅಕ್ಕ ಏನು ಮಾಡ್ತೈತೆ?
ಯಾರು ನೀನು?
ಹಾಂ,
ಅದೇನ್ ಸರಿ.
ನೀನು ಮತ್ತೆ ಹೇಳಿದ್ದು ಅಲ್ಲಿ ಫೋನಾಗಿ?
ನಾನು ರತ್ನಿ ತಿಪ್ಟೂರಿಂದ.
ಆ
ನಾನು ರತ್ನಿ ತಿಪ್ಟೂರಿಂದ.
ಯಾರು?
ರತ್ನಿ,
ವಾ
ಯಾವಳ ರತ್ನ ನೋಡು, ಯಾವಳ ನನಗೆ ಗೊತ್ತು, ನಿನಗೆ ಗೊತ್ತು ನೋಡಿ.
ನಾನು ರತ್ನಿ. ಹಲೋ ಹಲೋ, ನಾನು ರತ್ನಿ. ಯಾಕೆ ಊರ ಕಡೆ ಬರಲೇ ಇಲ್ಲ?
ಯಾರ ನೋಡಿದ್ಯಾ? ನಿಮ್ಮ ಅಮ್ಮ ಯಾವ ಊರು ನಿಂದು?
ಯಾಕಪ್ಪ ಮದುವೆಗಿನ್ ನಿನ್ನ ಮದುವೆ ಆಗಿಂತ ಮುಂಚೆ ಅಷ್ಟೊಂದು ಲವ್ ಮಾಡ್ತಿದ್ದೆ, ಈಗ ಲವ್ ಮಾಡೋಕ್ಕೆ ಧೈರ್ಯ ಇಲ್ವ ನಿಂಗೆ?
ಯಾಕೆ
ಯಾಕೆ
ಡ್ರೈಯರ್ಗಳು ಅಲ್ಲೇ ಹೋಗ್ತಾವೆ ನಿಮ್ಮ ಡ್ರೈಯರು.
ಯಾಕೆ ನನ್ನ?